ಸೊ ಇವಾಗ ಆಚೆ ಹೋಗ್ತಿದ್ದೀನಿ. ಸ್ವಲ್ಪ ಬ್ಯಾಟ್ಮಿಂಟನ್ ಗಟ್ಸ್ ಹಾಕಬೇಕಿತ್ತು, ಮತ್ತು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು ನಮ್ಮ ಡ್ಯಾಡಿದು. ಸೊ ಅದನ್ನು ಮುಗಿಸ್ಕೊಂಬಿಟ್ಟು ಗಟ್ಸ್ ಹಾಕ್ಸ್ಕೊಂಬಿಟ್ಟು ಸಿಗ್ತೀನಿ. ಸೊ ಬನ್ನಿ, let's go. So guys, good afternoon ಎಲ್ಲರಿಗೂ. ನಾನಿವಾಗ ಮಾಗಡಿ ಮೇನ್ ರೋಡಲ್ಲಿದ್ದೀನಿ, ಕಾಲೇಜ್ ಸ್ಟಾಪು. ಅಲ್ಲಿ ಅಪ್ಪ ಇದ್ದಾರೆ. ಸೊ ಏನೋ ಕೆಲಸ ಇತ್ತು ನಮ್ಮ ಅಪ್ಪಂದು, ಅದಕ್ಕೋಸ್ಕರ ಬಂದಿದ್ವಿ. ಆ ಟೈಮಲ್ಲಿ ನಾನು ನೋಡಿ ಟ್ಯಾಬಲ್ಲಿ ನಂದೇ ವ್ಲಾಗ್ಸ್ ನೋಡ್ತಿದ್ದೀನಿ, ನಮ್ಮ ಹಳೆ ಬ್ಯಾಡ್ಮಿಂಟನ್ ಪ್ಲೇಯರ್ದು. ಹಂಗೆ ಇದರಲ್ಲಿ ಒಂದು ವ್ಲಾಗ್ ಎಡಿಟ್ ಮಾಡಾಯ್ತಾಗಲೇ ಟೈಮು 3:50 ಆಗಿದೆ. ಸೊ ಇದಾದಮೇಲೆ ನಿಮಗೆ ಬ್ಯಾಟ್ಮನ್ ಬ್ಯಾಗ್ ಕಾಣಿಸ್ಬೋದು. ಸೊ ಗಟ್ಟಿಂಗ್ ಹೋಗ್ಬೇಕು, ಗಟ್ಟಿಂಗ್ ಹಾಕ್ಸ್ಕೊಂಡ್ಬಿಟ್ಟು ನಾಳೆ ಮ್ಯಾಚ್ ಇದೆಯಲ್ವಾ, ಸೊ ಅಲ್ಲಿಗೆ ಹೋಗೋಣ ಅಂತ ಅಷ್ಟೇ. ಸೊ ಬನ್ನಿ ಮುಂದೆ ಹೋಗೋಣ, ಗಟ್ಟಿಂಗ್ ಹೋಗ್ಬೇಕಂತ ಸಿಗ್ತೀನಿ. ಗೈಸ್ ಫುಲ್ಲು ಫುಲ್ ಬಿಸಿಲಿತ್ತು, ಸಖತ್ ಬಿಸಿಲು ಅಂದರೆ ಬಾಡಿಲಿರೋ ಪ್ರತಿ ನೀರನ್ನು ಎನರ್ಜಿನ ಎಲ್ಲ ಡ್ರೈನ್ ಮಾಡಿಬಿಟ್ಟಿದೆ. ಸೊ ಇವಾಗ ಸ್ವಲ್ಪ ಜ್ಯೂಸ್ ಕುಟ್ಬಿಟ್ಟು ರಿಫ್ರೆಶ್ ಆಗ್ಬಿಟ್ಟು ಮುಂದೆ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡೋಣ. ಸಾಕಮ್ಮ, ಜಾಸ್ತಿ ಆಗ್ಬಿಡುತ್ತೆ.
A few minutes later.
So ನಾವಿವಾಗ ಬಟ್ಟೆ ಹೊಲಿಸ್ಬೇಕು ಅಂತ ಬಂದಿದ್ದೀವಿ, ಹೋಗ್ತಾ ಇದೀವಿ ನೋಡಿ. ಉಡುಪಿ ಹೋಟೆಲ್ ಇವತ್ತು ಯಾರೂ ಇಲ್ಲ ಉಡುಪಿ Coffee ಕುಡಿಯೋಕ್ಕೆ. ಸೊ ನಾನು ಮತ್ತು ನಮ್ಮಪ್ಪ ಹೋಗ್ತಿದ್ವಿ. ಅಪ್ಪ ಹಾಯ್
ಹಾಯ್ ನೋಡಿ.
ಆಮೇಲೆ ಮಾತಾಡೋಣಂತೆ, ಇವಾಗ ಬೈಕ್ ಓಡಿಸ್ತಿದ್ದಾರೆ. ಸೊ ಅಲ್ಲೋಗಿ ಸಿಗೋಣ.
ಇಲ್ಲೇ ಇಟ್ಕೊಡಮ್ಮ, ಅಲ್ಲೇ ಮರ್ತ್ಬಿಟ್ಟೆ.
ಒಳಗಿದೆ ಬಟ್ಟೆ. ಸೊ ಇವಾಗ ನಾನು ಟೈಲರ್ ಶಾಪಿಗೆ ಬಂದಿದ್ದೀವಿ ನೋಡಿ ಇಲ್ಲಿ. ಓ ಒಳಗಿದೆ ಒಬ್ಬ ಬಟ್ಟೆ ಒಳಗಿದೆ. ನಾನು ಆ್ಯಕ್ಚುಲಿ ಒಂದು ಶರ್ಟ್ ಹೊಲಿಸ್ಬೇಕು ಅಂತಿದ್ದೀನಿ. ಸೊ ನೋಡೋಣ ಹೆಂಗಾಗತ್ತೆ ಅಂತ. ಯಾವುದು ಸ್ವಿಗ್ಗಿ ಜೆಪ್ಟೋ ಬ್ಯಾಗಲ್ಲಿ ತೊಗೊಂಬಂದಿದ್ದೀವಿ. ಇವಾಗ ಒಳಗೆ ಹೋಗಿ ಬಟ್ಟೆ ತಗೋಣ ಬನ್ನಿ.
5 minutes later.
So ಇವಾಗ ನಾನು ಹೊಲಿಸ್ತಿರೋದು ವೈಟಾ,
ಮಿಲ್ಕಿ ವೈಟ್.
ಮಿಲ್ಕಿ ವೈಟ್. ಇದು ನಂಗಲ್ವಾ?
ನನಗೂ ನಿನಗೂ.
ಓ ಇಬ್ಬರಿಗೂ ಸೇಮ್ ಕಲರಾ?
ಹ್ಞೂ,
ಸೊ ಟ್ವಿನ್ನಿಂಗ್ ಮಾಡ್ಬೋದು ಇವಾಗ. ಸೇಮ್ ಮಿಲ್ಕಿ ವೈಟ್. ಇದರಲ್ಲಿ ಶರ್ಟ್ ಹೊಲಿಸ್ತೀನಿ. ಯಾವ ಸೈಜ್ ಅಂತಂದರೆ ಈ ಹಳೆ ಬ್ಲ್ಯಾಕ್ ಇದೆಯಲ್ಲ ನಂದು, ಆ ಸೈಜ್ಗೆ ಕರೆಕ್ಟಾಗಿದೆ ಅದು ಫಿಟ್ಟಿಂಗ್. ಇದು ನಮ್ಮ ಅಪ್ಪಂದು ಬ್ಲೂ. ಸೊ ಇವಾಗ ಫಿಟ್ಟಿಂಗ್ ಕೊಟ್ಬಿಟ್ರೆ ಹೊಲ್ಕೊಡ್ತಾರೆ. ಎಷ್ಟು ದಿನ ಬೇಕಾದ್ರೆ ಪಾಪ ಹೊಲ್ಕೊಡೋಕೆ ಅವ್ರಿಗೆ?
ಭಾನುವಾರ ಭಾನುವಾರ.
2 ದಿನ. ಭಾನುವಾರ ಕೊಡ್ತಾರಾ? ಇನ್ನೊಂದು 3 ದಿನ ಕೊಟ್ಕೊಡ್ತಾರೆ. ಐರನ್ ಮಾಡ್ತಾರೆ ನೋಡಿ, ಅದು ನಮ್ಮ ಅಪ್ಪನ ಟ್ರಯಲ್ ಪ್ಯಾಂಟು. ಸೊ ನೋಡೋಣ ಹೆಂಗೆ ಕಾಣುತ್ತೆ ಅಂತ. ಸೊ ಗೈಸ್, ನಾವು ಆ್ಯಕ್ಚುಲಿ ಇಲ್ಲಿ ಟೈಲರ್ಗೆ ವೆಯ್ಟ್ ಮಾಡ್ತೀವಿ. ಸೊ ನಮ್ಮಪ್ಪ ಬೋರ್ ಆಗ್ತಿತ್ತು ಅಂತ ವ್ಲಾಗ್ಸ್ ನೋಡ್ತಿದ್ದಾರೆ. ಒಂದೇ ವ್ಲಾಗ್ ಇದೆ, ಸಾಗರ್ ಸರ್ದು ಬರ್ತಡೇ ವ್ಲಾಗ್ ನೋಡ್ತೀವಿ ಕುತ್ಕೊಂಡು ಟೈಮ್ ಪಾಸ್. ಚೆನ್ನಾಗಿ ಬಂದಿರಪ್ಪ ವಿಡಿಯೋ.
ಅವ್ರು ನೋಡಿದಾರಲ್ವ ಗೊತ್ತಿಲ್ಲ ಇನ್ನು. ಚೆನ್ನಾಗಿದೆಯಾ ಇಲ್ಲಿ ಇವರಿಗೆ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡೋರು.
ಚೆನ್ನಾಗಿ ಮಾಡ್ತೇವೆ ವಿಡಿಯೋ. ನಾನು ಚೆನ್ನಾಗಿ ಮಾಡೋದು, ಚೆನ್ನಾಗಿ ಮಾಡಿದಾರಲ್ಲ. ಸೊ ಇವಾಗ ಬಟ್ಟೆ ತಗೊಂಡಾಗಿದೆ ಇವ್ರದ್ದು ಪ್ಯಾಂಟು. ಸೊ ಕೇಳೋಣ ಹೆಂಗಿದೆ ಅಂತ. ಪಾ ಹೆಂಗಿದೆ ಪ್ಯಾಂಟ್ ಇವಾಗ?
ಇದು ನೋಡಿ, ಇದು ಟ್ರಯಲ್ ಕೊಟ್ಟಿದ್ದಾರೆ, ಹಾಕ್ಕೊಂಡಿದ್ದೀನಿ. ಯಾವಾಗಲೂ ರೆಡಿಮೇಡ್ ಪ್ಯಾಂಟ್ ಆಗ್ಬೋದು ಅಥವಾ ಶರ್ಟ್ ಆಗ್ಬೋದು, ನಮ್ಮ ಬಾಡಿಗೆ ಅಷ್ಟೊಂದು ಫಿಟ್ ಆಗಲ್ಲ.
ಜೋರಾಗಿ.
ಆದರೆ ಹೊಲ್ಸಿದ್ರೆ ಕರೆಕ್ಟ್ ಅಳತೆ ಕೊಟ್ಟು ಹೊಲ್ಸಿದ್ರೆ ಮತ್ತು ಟೈಲರ್ ನೀಟಾಗಿ ಫಿಟ್ಟಿಂಗ್ ಮಾಡಿದರೆ ನೋಡ್ತಾ ಇರ್ಬೋದು ನೀವು. ಇದು ರೀಡ್ ಆ್ಯಂಡ್ ಟೈಲನ್ನು ಟೆರಿ ವೂಲ್ ಅಂತ ಭಾಳ ಪರ್ಫೆಕ್ಟಾಗಿ ಕೂತಿದೆ.
ಆಮೇಲೆ ಜೋಬ್ ತೋರಿಸಿರಿ, ಜೋಬ್ ಅದ್ರ ಮೆಟೀರಿಯಲ್ ನೋಡಿ.
ಹಾಂ, ಸೇಮ್ ಮೆಟೀರಿಯಲ್ಲು, ಅಕ್ವರ್ಡ್ ಕಾಣಲ್ಲ
ಸೊ ವೈಟ್ ವೈಟ್ ಪ್ಯಾಚು ಕಾಣಿಸಲ್ಲ ಅದು.
ನೋಡಿ. ಫಿಟ್ಟಿಂಗ್ ಹೇಗಿದೆ ನೋಡಿ, ಭಾಳ ಕೂಲು ಮತ್ತು ಕಂಫರ್ಟಬಲ್ಲು, ಫೀಲೇ ಬೇರೆ.
ಆಮೇಲೆ ಕೂಲ್ ಇರುತ್ತಲ್ಲ ಸಮ್ಮರ್ಗೆ, ಹೆಂಗೆ ಕಾಣುತ್ತೆ ನೋಡಿ, ಸೂಪರ್ ಇದೆ ಪ್ಯಾಂಟ್ ಮಾತ್ರ. ಸೊ ಇದು ಇನ್ನೊಂದು ಪ್ಯಾಂಟಾ
ಹಾಂ, ಅದು ಅದು ಎಲ್ಲ ಇದ್ರ ಇದೇನೆ ರೇಮಂಡ್
ರೇಮಂಡ್ ಇದು. ಇದರಲ್ಲೂ ಸೇಮ್ ಆ ಥರನೇ ಹೊಲಿಸ್ತೀಯಲ್ಲ?
ಸೇಮ್ ಸೇಮ್ ಅದು ಬರುತ್ತೆ.
Okay okay okay.
ಇದು ಶರ್ಟ್.
ಇದರಲ್ಲಿ ಶರ್ಟ್ ನನಗೆ ನಿಮಗೆ ಇಬ್ಬರಿಗೂ.
ಹಾಂ, ಇಬ್ಬರಿಗೂ shirt.
Okay okay. So pant ತುಂಬ ಚೆನ್ನಾಗಿದೆ. ಸೊ ಯಾವತ್ತೂ ಪ್ಯಾಂಟ್ ಹೊಲಿಸಿ ತಗೊಳಕ್ಕೆ ಹೋಗ್ಬೇಡಿ ಫಾರ್ಮಲ್ ಲುಕ್ಕಿಗೆ.
ನೀನು ಹೊಲ್ಸು ನೋಡು, ಗೊತ್ತಾಗತ್ತೆ.
ಅದೇ ಹೊಲಿಸ್ಬೇಕು ಈ ಸರಿ ಹೊಲಿಸೋಣ ಅದಕ್ಕೆ. ಅಪ್ಪ ಇದು ನನ್ನ ಹತ್ರ ಇದು ಕ್ರೀಮಿ ವೈಟಾ? ಇದು
ಹ್ಞೂ,
ವೈಟು ಕ್ರೀಮಿ ವೈಟ್ ಥರ ಕಾಣುತ್ತೆ.
ಎಲ್ಲಿ ಕೂತ್ರೆ ಫ್ರೀ ಆರಾಮ್.
ಹೌದು. ಆಮೇಲೆ ಎಲ್ಲ ಕಾಯಿ ಹಿಡಿಯಲ್ಲ ನಾವು ನೀಟಾಗಿ, ಅದೊಂಥರ ಫ್ಯಾಬ್ರಿಕ್ ಥರ ಹಿಂಗೆ ಹೋಗುತ್ತೆ ನೀಟಾಗಿ ನಿಧಾನಕ್ಕೆ.
ಐಡಿಯಲ್ ಐಡಿಯಲ್ ಸಿಂಪಲ್.
ಸೂಪರ್ ಇದೆ, ಬೆಸ್ಟ್ ಬೆಸ್ಟ್ ಬೆಸ್ಟ್.
ನಾಳೆ ನೋಡೋಣ, ಅದು ಕೊಟ್ಟರೆ ತಗೊಳ್ತೀನಿ ನನಗೆ ನಿಮಗೆ.
ಕೊಟ್ಟರೆ ಹಾಂ ಕೇಳೋಣ ನೋಡೋಣ ಅಂತ.
ಪ್ಯಾಂಟ್ ಸೂಪರ್ ಆಗಿದೆ.
ಸೊ ಇದು ನಂಗೆ ತುಂಬ ಇಷ್ಟ ಆಗ್ಬಿಡ್ತು ಈ ಕಲರ್ ನೋಡಿ. ಇದರ ಶರ್ಟ್ ಅಥವಾ ಪ್ಯಾಂಟ್ ಹೊಲ್ಸೋಕೆ ಸಖತ್ತಾಗಿದೆ ಕಲರು, ಹೆಂಗಿದೆ ನೋಡಿ. ಲೈಕ್ ಒಂಥರ ಅಫಿಷಿಯಲ್ ಲುಕ್ ಇದೆಯಲ್ಲ ಇದು.
ಅದೇ ಅದೇ ಫೀಲಿಂಗ್ ಬೇರೆ ಅದು.
ಹ್ಞೂ ಕರೆಕ್ಟ್ ಕರೆಕ್ಟ್ ಓಕೆ, ನೋಡೋಣ ಫೋಟೋ ತಗೋಣ ಅಂತ.
ಇದಂತೂ ಭಾಳ ತುಂಬ ಕಾಸ್ಟ್ಲಿ.
2.5,
4 ಬರ್ತಾವು
ಅದು 2,500 ಒಂದಕ್ಕೆ.
ಹೊಲ್ಸಕ್ಕೆ ಸಪ್ರೇಟು.
ಎಷ್ಟಾಯ್ತು ಹೊಲ್ಸೋಕ್ಕೆ?
3000 ಆಯಿತು.
ಎಲ್ಲ ಸೇರಿ 3,000 ಆಯಿತು ಬರೀ ಒಂದು ಪ್ಯಾಂಟಿಗೆ. ಅದಕ್ಕೆ ಬ್ರ್ಯಾಂಡೆಡ್ ಮತ್ತು ಫಾರ್ಮಲ್ ಲುಕ್ ಇದಕ್ಕೆ ಕಾಸ್ಟ್ಲಿ ಅನ್ನೋದು.
ಹ್ಞೂ, ನೋಡ, ಅದು ಇದೇ ಬೇರೆ.
Official is official look.
ಇಲ್ಲ, ಚೆನ್ನಾಗಿ ಬಂದಿದೆ. ಸರಿ,
ಸೊ ನೋಡಿದ್ರಲ್ಲ, ಅದಕ್ಕೆ ಹೇಳೋದು ಯಾವತ್ತು ಪ್ಯಾಂಟ್ನ ಹೊಲಿಸ್ಬೇಕು, ಅಫಿಷಿಯಲ್ ಆಗಿ ಕಾಣಬೇಕಂದ್ರೆ, ಅಫಿಷಿಯಲ್ ಲುಕ್ ಇರಬೇಕು ಅಂತಂದರೆ. ಸೊ ಪ್ಯಾಂಟ್ನ ಹೊಲಿಸಿ, ಶರ್ಟ್ನ ಹೊಲಿಸಿ, ಅಫಿಷಿಯಲ್ ಲುಕ್ ಕಾಣಿಸಿ. ಮೆಡಿಕಲ್ ಅಥವಾ ಗೌರ್ಮೆಂಟ್ ಜಾಬ್ ಇದ್ದರೆ ಈ ಥರ ಹಾಕ್ಕೊಳ್ಳಿ ಸಾಕು ಗೈಸ್.
ಟೈಟು ಕರೆಕ್ಟ್ ಇದೆ,
ನಾನು ಹೊಲಿಸ್ಬೇಕು, ನನಗೂ ಎಲ್ಲ ಹೊಟ್ಟೆ ಉರಿತಿದೆ ಇವಾಗ ನೋಡಿದ್ರೆ.
ಅಲ್ಲಿ ಎಲ್ಲ ಕರೆಕ್ಟಾಗಿ ಕೂತಿದೆ.
ಸೊ ಬನ್ನಿ ಮುಂದೆ ಹೋಗೋಣ, ಏನು ನೆಕ್ಸ್ಟ್ ಏನು ಮಾಡ್ತೀನಿ ನೋಡೋಣ.
1 hour later.
Normal panipuri, bhelpuri.
A few minutes later.
So ನಾವು ಟೈಲರ್ ಅಂಗಡಿಯಿಂದ ಹೊರಟ್ಬಿಟ್ಟು ನಮ್ಮ ಡೇ ಶುರುವಾಗೋದು ಕೃಷ್ಣರ ಮನೆಯಿಂದ, ಡೇ ಎಂಡ್ ಆಗೋದು ಕೃಷ್ಣರ ಮನೆಯಿಂದ. ಸೊ ಪಾಪ ಏನಂತೀಯ, ಕೃಷ್ಣರ ಮನೆ ಬೆಸ್ಟ್ ಅಲ್ಲ? ಸೂಪರ್ ಅಲ್ವಾ?
ಹಿಂಗೆ ಸೈಡಲ್ಲಿ ಕೂತ್ಕೊಂಡು ಚಾಟ್ಸ್ ತಿನ್ನೋದು ಭಾಳ ಚೆನ್ನಾಗಿರುತ್ತೆ ಆರಾಮಾಗೆ, ಒಂಥರ ರಿಲೀಫ್.
ಬೆಸ್ಟ್ ಬೆಸ್ಟ್. ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಎಷ್ಟೊಂದು ಜನ ಇದ್ದಾರೆ. ನಾವೊಂದು ಲಾಸ್ಟ್ 2 ಇಯರ್ಸ್ನ ಬರ್ತೀವಲ್ಲ ಮನೆ ಕಟ್ದಾಗಿಂದ, 2 ಇಯರ್ಸಿಂದ ಪರ್ಮನೆಂಟ್ ಕಸ್ಟಮರ್.
ಕರೆಕ್ಟ್ 2 ವರ್ಷ ಆಗೋಯ್ತು.
ಸೊ ಇವಾಗ ಬೇಲ್ಪುರಿ ಪಾರ್ಸಲ್ ತೊಗೊಂಡಿದ್ವಿ, ಗೊತ್ತಿಲ್ಲ ನೀವು ಸ್ನ್ಯಾಪ್ ನೋಡ್ತಿರ್ತೀರ, ಬೇಲ್ಪುರಿ ತಿಂತಾನೆ ಇರ್ತೀವಿ ಯಾವಾಗಲೂ. ಆಮೇಲೆ ರೋಟಿ ಕರಿ ಪಾರ್ಸಲ್ ತೊಗೊಂಡಿದ್ವಿ. ಸೊ ಇವಾಗ ಮನೆ ಹೋಗಿ ಬ್ಯಾಟಿಂಗ್ ಮಾಡೋಣ. ಸೊ Coffee,
Coffee ಕುಡಿತೀವಿ ಈಗ ಇಲ್ಲಿ.
ಹಾಂ Coffee ಕುಡ್ಕೊಂಡು ಹೋಗೋಣ.
1 minute 37 seconds later.
Guys, Krishna ಮನೆ Coffee ಮಾತ್ರ ನೋಡ್ಬೋದು, ನೆಕ್ಸ್ಟ್ ಲೆವೆಲ್ Coffee. ಅಪ್ಪ Coffee ಹೆಂಗಿದೆ?
ಚೆನ್ನಾಗಿದೆ. ಕೃಷ್ಣ ಫೇಮಸ್ ಇದು, ಒಳ್ಳೆ ಫ್ಲೇವರ್ ಇರುತ್ತೆ, ಒಂಥರ ರಿಲೀಫು.
ಸೂಪರ್ ಅಲ್ಲ?
ನಾವಿಲ್ಲೇ ರೆಗ್ಯುಲರಾಗಿ ಇಲ್ಲೇ ಕುಡಿಯೋದು ಬೆಳಿಗ್ಗೆ ಸಾಯಂಕಾಲ.
ಅಮ್ಮ ಏನೋ ವ್ಲಾಗ್ ನೋಡಿ ಮನೇಲಿ ಕುಡಿಯಲ್ಲ ಅಂತ ಅಲ್ಲ, ಏನಂತ ಅಮ್ಮ ಹೇಳು.
ಮನೆಗಿಂತ ಚೆನ್ನಾಗಿದೆ.
ಅಮ್ಮ ಅಮ್ಮ ನೋಡಮ್ಮ ಇಲ್ಲಿ ಕೇಳಿಸ್ಕೊಂಬಿಡು, ಮನೆಯಿಂದ ಚೆನ್ನಾಗಿದೆ Coffee, ಇನ್ಮೇಲೆ ಮನೇಲಿ Coffee ಮಾಡಲೇಬೇಡ ಪಪ್ಪಂಗೆ. ನಾನು ಹೇಳ್ತೀನಿ ಮನೆಯಿಂದ ಚೆನ್ನಾಗಿಲ್ಲ.
ಹೆಂಗಾದ್ರೂ ಅವಳು ಕುಡಿತಾಳೆ, ನಮಗೂ ಮಾಡ್ತಾಳೆ.
ಅಮ್ಮ ನೋಡಲಿ ವ್ಲಾಗ್ ಇದೆ ಇವಾಗ. ಬಟ್ Coffee ಮಾತ್ರ ಅಲ್ಟಿಮೇಟ್ ಟೇಸ್ಟ್, ತುಂಬ ಚೆನ್ನಾಗಿದೆ Coffee ಮಾತ್ರ. ಸೊ ಇವಾಗ ಏನಿಲ್ಲ, ನೆಕ್ಸ್ಟ್ ಮನೆ ಹೋಗಿ ಬೇಲ್ಪುರಿ ಮತ್ತು ರೋಟಿ ಕಾಯಿ ತಿನ್ನೋಣ. ಇಲ್ಲಿ ಸ್ಟಾಪ್ ಮಾಡ್ತೀನಿ ಈ ವ್ಲಾಗ್ನ, ಮುಂದೆ ಸಿಗೋಣ.
A few minutes later.
Guys, ನಮ್ಮಪ್ಪ ಏನು ಡೇಂಜರ್ ಮನುಷ್ಯ ಅಂದರೆ ನಾನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನೋಡಿ. ಅಲ್ಲಿ Coffee ಕುಡಿತೀನಿ, ಅಲ್ಲಿ ಇರ್ತೀನಿ ಬಾರಪ್ಪ ಅಂತ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈ ಥರ ಮಾಡಿದ್ರೆ ಹೆಂಗೆ ಹೇಳಿ? ನಾನು ಹುಡುಕ್ತೀನಿ ರೋಟಿ ಏನಾಯಿತು, ಆಮೇಲೆ ಬೇಲ್ಪುರಿ ಏನಾಯಿತು ಅಂತ ಕೇಳಿ ಕೇಳಿ, ಬಟ್ ಅಲ್ಲಿ ಹೋಗಿ ಅಲ್ಲೇನೋ ಆಧಾರ್ ಕಾರ್ಡ್ ಓಕೆ ಜೆರಾಕ್ಸ್ ಮಾಡ್ಸೋಕ್ಕಿತ್ತಲ್ವಾ, ಕರೆಕ್ಟ್, ಅದೊಂದು ಕೆಲಸ ಇದೆ ಇವಾಗ. ಸೊ ಜೆರಾಕ್ಸ್ ಮಾಡ್ಸೋಕೆ ಹೋಗ್ತೀರ ಅಲ್ಲಿ. ಸೊ ಬನ್ನಿ ಜೆರಾಕ್ಸ್ ಮಾಡ್ಸ್ಕೊಂಡು ಹೋಗೋಣ ಮುಂದೆ.
5 minutes later.
ಇಷ್ಟು ತನಕ ಕೃಷ್ಣದಲ್ಲಿದ್ವಿ, ಇವಾಗ ಮತ್ತೆ ಎಲ್ಲಿ ಪಾಪ ಇವಾಗ ಉಡುಪಿ.
ಉಡುಪಿ ಅದರ ಪಕ್ಕದ್ದು
ಜನ ಅನ್ಕೋತಾರೆ ಇಲ್ಲಿ ಕೆಲಸ ಇಲ್ಲ ನಾವು ಹಿಂಗೆ ಅಂತ. ಇವಾಗ ನಾಗರಾಜ ಬಂದ್ಮೇಲೆ ಸರಿ ಆಗೋದು ಇವಾಗ ಏನು ಕತೆ ಏನು ಅಂತ.
ಕೊಟ್ಟವನಲ್ಲ ಪ್ರದೀಪ್ ಅಂತ ಹೇಳಿದ್ರಲ್ಲ,
ಹಾಂ, ಪ್ರದೀಪ್ ಅವ್ರ ಹೆಸರು. ಸೊ ಇವಾಗ ನಾಗರಾಜ ಸರ್ ಮತ್ತು ರಾಜೇಶ್ ಬರ್ತಿದ್ದಾರೆ. ಸೊ Coffee ಮತ್ತೆ ನಾವು ಕುಡಿಯೋಕೆ ಹೋಗೋಣ. Coffee ಕುಡಿತೀರಾ ಮತ್ತೆ?
ನಾವು ಕುಡಿಯಲ್ಲ.
ಅವರೇ ಕುಡೀಲಿ Coffee ಸರಿ. ಇನ್ನೇನು ಮಾಡೋದು, ಬಂದು ವೆಯ್ಟ್ ಮಾಡ್ತಿದ್ದಾರೆ, ಬರಲಿ ಅವರು.
ಇದನ್ನು ಸೇವ್ ಮಾಡೋದು ಹೆಂಗೀಗ?
ಹಾಂ,
ಹೆಸರು ಅದೇನಂತಿತ್ತು ಅವ್ರದ್ದು?
ಪ್ರದೀಪ್.
1 hour later.
So guys, ಇವಾಗ ಜಸ್ಟ್ ಮನೆಗೆ ಬಂದೆ. ನಾನು ರಾಜೇಶ್ ಸರ್ನ ಡ್ರಾಪ್ ಮಾಡಿದೆ ನಮ್ಮ ರೋಡ್ ಕಾರ್ನರ್ ತನಕ, ಅವ್ರ ಫ್ರೆಂಡ್ ಬರ್ತಾರೆ ಅಂತ. ಸೊ ನಾಗರಾಜ್ ಅಂಕಲು ಅಪ್ಪನ್ನ ಪಿಕ್ ಮಾಡ್ತಾರೆ, I mean drop ಮಾಡ್ತಾರೆ. ಸೊ ಇಲ್ಲಿ ನೋಡಿ ನಮ್ಮ ಊಟ ಇದೆ ಇಲ್ಲಿ, ಬೇಲ್ಪುರಿ ಮತ್ತು ರೋಟಿ. ತಣ್ಣು ಆಗ್ಬಿಡುತ್ತೆ ಆಗಲೇ. ಇವರು ಟೋಪಿ ಬೇರೆ ಇಲ್ಲ ಇದೆಯಲ್ಲಪ್ಪ. ಸೊ ಮೇಲೆ ಹೋಗಿ ಇವಾಗ ಬ್ಯಾಟಿಂಗ್ ಶುರು ಮಾಡೋಣ ಬನ್ನಿ. So let's go guys, ಸಿಗೋಣ.
The next day.
ಚೂರು ಹಾಕಿ ಅಂಕಲ್ ಕೈಗೆ.
ಹಿಂಗೆ ಹಾಕ್ಲಾ?
ಹಾಂ, ಚಟ್ನಿ ಪುಡಿ ಅದನ್ನು ಟೇಸ್ಟ್ ಮಾಡೋಣ.
ಏನು ಇಷ್ಟ ನಿನಗೆ?
ಇದು ಅಂಕಲ್ ಟೇಸ್ಟ್ ಮಾಡೋಣ ಅಂತ.
ಅದೇ ಹಾಕ್ತೀನಿ, ನಿಂಗೆ ಯಾವ ಥರದ್ದು ಬೇಕು ಹೇಳು, ತಗೋ.
ಸ್ವಲ್ಪ ಹಾಕಿ, ಸ್ವಲ್ಪ ಹಾಕಿ.
ಸ್ವಲ್ಪ ಜಾಸ್ತಿನೇ ತಗೋ.
ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ.
ಶೇಂಗಾ ಚಟ್ನಿ
ಟೇಸ್ಟ್ ನೋಡು, ತುಂಬ ಚೆನ್ನಾಗಿದೆ ಅಂತದ್ದು. ಉತ್ತರ Karnataka ದಲ್ಲಿ ಬಹಳ ವಿಶಿಷ್ಟವಾದ ಒಂದು ಸೈಡ್ ಇದು.
ಅಂಕಲ್ ಸಪ್ಪೆ ಇದೆ ಅಂಕಲ್, ಬಟ್ ಚೆನ್ನಾಗಿದೆ ಟೇಸ್ಟು.
ಇದು ನೋಡು, ನೀನು ಹಾಂ
ಇದು ಕೊತ್ತಂಬರಿ ಇದೆ,
ಸ್ವಲ್ಪ ಹಾಕಿ ಅಂಕಲ್.
ಸ್ವಲ್ಪ
ಕೊತ್ತಂಬರಿ ಡೈಜೆಸ್ಟ್ ಆಗುತ್ತೆ.
ಇದು ಆರೋಗ್ಯ ತುಂಬ ಒಳ್ಳೆಯದು.
ಸಪ್ಪೆ
ಇಲ್ಲ ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ಚೆನ್ನಾಗಿದೆ, ಇವಾಗ ಬಂತು.
ಇದು ತಗೋ, ಉಪ್ಪಿನಕಾಯಿ ತಿನ್ನು ನೋಡು.
ಏ ಬೇಡ ಬೇಡ ಅಂಕಲ್, ಬೇಡ
ಸರ್, ಎಲ್ಲ
ಉಪ್ಪಿನಕಾಯಿ ಬೇಡವಾ?
ಬೇಡ ಅಂಕಲ್.
ಮಿಕ್ಸ್ ಮಾಡ್ತಾ ಇದ್ದಾರೆ.
ಓ, ಮಿಕ್ಸ್ ಆಯ್ತಾ? ಸಾರಿ ಸಾರಿ.
ಅಂಕಲ್ ಇಟ್ಬಿಡಿ, ಕೆಳಗಡೆ ಇಟ್ಬಿಡಿ ಅಂಕಲ್, ಒಳಗೆ ಹಾಕ್ಬಿಡಿ ಅದಕ್ಕೆ.
ಸ್ಪೂನ್ಗಳು ಬೇರೆ ಬೇರೆ ಇದೆಯಲ್ಲ ಸರ್?
ಕುಡಿ ಕುಡಿ ಅಂಕಲ್ ಇಲ್ಲಿ.
ಅವರೆಲ್ಲದ್ರಲ್ಲಿ ಹಾಕ್ಬಿಟ್ರು, ಒಂದನ್ನೇ ಹತ್ತಿ ಎಲ್ಲಾದ್ರೂ ಹಾಕ್ತಾರೆ.
ಇದು ನೋಡ್ದ ಟೇಸ್ಟು?
ಏನು ಅಂಕಲ್ ಅದು? ಉಪ್ಪು ಉಪ್ಪು ಅಂಕಲ್ ಅದು.
ಇದು ತುಂಬ ಒಳ್ಳೇದು.
ಯಾವುದು ಅದ ಸರ್?
ಇದು ಚೆನ್ನಾಗಿದೆ ಸರ್ ಆ್ಯಕ್ಚುಲಿ ಟೇಸ್ಟು.
ಇದು ಕೊತ್ತಂಬರಿ ಸೊಪ್ಪು
ಸ್ವಲ್ಪ ಹಾಕಿ ಅಂಕಲ್ ಅದನ್ನು. ನೀವು ತಿನ್ನಿ ಅಂಕಲ್, ಚೆನ್ನಾಗಿದೆ
ತುಂಬ ಒಳ್ಳೇದು.
ಒಂಥರ ಗಂಟ್ಲು ಕಟ್ಟಿದರೆ, ಶೀತ ನೆಗಡಿ ಏನಾದರೂ ಆಗಿದ್ದರೆ ಇದು ಭಾಳ ಒಳ್ಳೆ ಇಂಗ್ರೀಡಿಯೆಂಟ್ ಇದು.
ಅಂಕಲ್, ತುಂಬ ಚೆನ್ನಾಗಿದೆ ನಿಜ ಹೇಳಬೇಕು.